ಪ್ರೀತಿಯ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಸಿನಿಮಾದಲ್ಲಿ ಆ ಪಾತ್ರ ಮುಖ್ಯ ಪಾತ್ರ ಅಷ್ಟೇ, ನಾನೇನು ನಾಯಕ ನಟ ಅಲ್ಲ, ನಾನು ಜಸ್ಟ್ ಕಲಾವಿದ ಅಷ್ಟೇ. ಹ? ಅದು ಕೃಷ್ಣಪ್ಪನ ಸಾಕು ಸರ್, ನಂದಲ್ಲ, ಕೃಷ್ಣಪ್ಪನ ಸಾಕು. ಈಗ ಆಲ್ರೆಡಿ ನವೀನ್ ಸರ್ ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ, ಮತ್ತು ಮೇಡಮ್ ಅವ್ರು ಹೇಳಿದ್ದಾರೆ, ಮುನಿಯಪ್ಪ ಅವರು ಎಲ್ಲರೂ ಹೇಳಿದ್ದಾರೆ. ಸರ್ ಹೇಳಿದ ನಿಜ. ಫಸ್ಟ್ ಇವ್ರ ಕತೆ ಹೇಳಿದಾಗ ನನ್ನ ಮೊದಲು ಕ್ವಶನ್ ಏನಂದರೆ, ಇದ್ರಲ್ಲಿ ನನ್ನ ಪಾತ್ರ ಏನು ಅಂತ. ಅವ್ರು ಇಲ್ಲ ಕೃಷ್ಣಪ್ಪ ನೀವೇ ಅಂದಾಗ ನಂದು ಒಂದು ಕಂಡೀಷನ್ ಏನು ಅವ್ರಿಗೆ ಹೇಳಿದ್ದು ಅಂತಂದರೆ, ನನಗೆ ಹೀರೋ ಅಂತ ನೀವು ಪೋರ್ಟ್ರೇಟ್ ಮಾಡಬಾರ್ದು. ಆಮೇಲೆ ಯಾಕೆಂತಂದರೆ ನನ್ನ ವಯಸ್ಸಿಗೂ ಹೀರೋ ಅನ್ನೋದಕ್ಕೂ ಸಂಬಂಧವೇ ಇರಲ್ಲ, ಆ ಕಾರಣಕ್ಕೋಸ್ಕರ. ಒಂದು ಒಳ್ಳೆ ವಿಷಯ ಇರುವಂಥ ಸಿನಿಮಾ. ಒಂದು ದೇವಸ್ಥಾನದ ಇನಾಗ್ರೇಷನ್ಗೆ ಸಂಬಂಧಪಟ್ಟಂಥ ಘಟನೆನ ಹೇಳಿದರೆ, ಅದರೊಳಗಡೆ ಒಬ್ಬ ಮೇಷ್ಟ್ರು ಹೆಲ್ಪ್ ಮಾಡೋಕ್ಕೆ ಹೋಗಿ ಅವನಿಗೆ ಏನೇನು ಸಮಸ್ಯೆಗಳನ್ನ ಅನುಭವಿಸ್ತಾನೆ ಅನ್ನುವ ಒಂದು ವಿಷಯ ಇಟ್ಕೊಂಡು ನನ್ನ ಪಾತ್ರ ಇದೆ. ಪಾತ್ರದ ಬಗ್ಗೆ ಹೆಚ್ಚು ಈಗೇನು ಹೇಳಲಿಕ್ಕಾಗೋದಿಲ್ಲ. ಇನ್ನು ನನ್ನ ಜೊತೆಲಿ ಅಭಿನಯ ಮಾಡಿದಂಥ ಮೇಡಮ್ ಅವರು ಇರ್ಬೋದು, ಮುನಿಯಪ್ಪ ಅವರು ಇರ್ಬೋದು, ಆಮೇಲೆ ಮಂಜು ಅವರು, ಮತ್ತು ನಮ್ಮ ತುಕಾಲಿ ಸಂತೋಷ್ ಅವರು ಇರ್ಬೋದು. ಸೊ ಎಲ್ಲರೂ ಅವರವ್ರ ಪಾತ್ರನ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ. ಆಮೇಲೆ ಸರ್ ಬಗ್ಗೆ ಎದುರುಗಡೆ ಹೇಳಿದ್ರೆ ಅದೊಂಥರ ಒಂದು ಮುಖಸ್ತುತಿ ಮತ್ತು ನಮಗೆ ಮುಜುಗರ, ಯಾಕಂದ್ರೆ ಅವ್ರ ಬಗ್ಗೆ ಮಾತಾಡುವಷ್ಟು ನಮಗೆ ಅನುಭವ ಆಗಲಿ ಅಷ್ಟು ತಿಳುವಳಿಕೆ ಇಲ್ಲ. ಬಟ್ ನಮ್ಮ ಅದೃಷ್ಟ ಏನಂದ್ರೆ ಅವ್ರ ಜೊತೆ ಪಾತ್ರ ಮಾಡಿದ್ದು, ಅದೊಂಥರ ಗ್ರೇಟ್ ಎಕ್ಸ್ಪೀರಿಯನ್ಸ್. ಎಷ್ಟೊಂದು ಸತಿ ನನ್ನ ಶಾರ್ಟ್ಗಳು ಇಲ್ದಿದ್ದಾಗ ಅವ್ರ ಪಾತ್ರ ಮಾಡುವಾಗ ನಾನು ನಿಂತ್ಕೊಂಡು ನೋಡ್ತಿದ್ದೆ, ಹೆಂಗೆ ಅವರು ತಮ್ಮ ಪಾತ್ರನ ಎಕ್ಸ್ಪ್ರೆಸ್ ಮಾಡ್ತಾರೆ ಮತ್ತು ಅದನ್ನು ಹೆಂಗೆ ಫೀಲ್ ಮಾಡ್ತಾರೆ ಮತ್ತು ಅದನ್ನ ಪಾತ್ರನ ಹೆಂಗೆ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅನ್ನೋದನ್ನ ನಾನು ದೂರದಿಂದ ನಿಂತ್ಕೊಂಡು ಅಥವಾ ಅಲ್ಲೆಲ್ಲೋ ಸೆಟಲ್ ಒಂದ್ ಕಡೆ ನಿಂತ್ಕೊಂಡು ನೋಡ್ತಿದ್ದೆ. ಸೊ ಅವರಿಂದ ಕಲ್ತಿದ್ದು ಸಾಕಷ್ಟು ಇದೆ. ಇನ್ನು ಟೆಕ್ನಿಕಲ್ ಟೀಮ್ಗೆ ಸಂಬಂಧಪಟ್ಟಂಗೆ ನಮ್ಮ ಯೋಗಿಯವರು, ನೀವು ಟ್ರೈಲರ್ ನೋಡಿದಾಗಲೇ ಮತ್ತು ಸಾಂಗ್ ನೋಡಿದಾಗಲೇ ಗೊತ್ತಾಗಿದೆ. ಮತ್ತು ನಮಗೆ ಇನ್ನು ವಿಶೇಷವಾಗಿ ನಾನು ಒಂದು ಆನಂದ್ ಸರ್ ಬಗ್ಗೆ ಹೇಳಬೇಕು. ಏನು ಅಂತಂದರೆ, ಸಾಮಾನ್ಯವಾಗಿ ಮ್ಯೂಸಿಕ್ ಅಂದರೆ ಸಿಚುಯೇಷನ್ಗೆ ಸಂಬಂಧಪಟ್ಟಂಗೆ ಇರುತ್ತೆ. ಇವರು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಪ್ರತಿ ಸಿಚುಯೇಷನ್ನಲ್ಲೂ ಆ ಪಾತ್ರ ಏನನ್ನ ಯೋಚನೆ ಮಾಡ್ತಿದೆ ಅನ್ನೋದ್ರ ಮೇಲೆ ಮ್ಯೂಸಿಕನ್ನು ತಗೊಂಡು ಹೋಗಿದ್ದಾರೆ. ಮತ್ತು ಸಾಂಗ್ ಲಿರಿಕ್ ನಿಮ್ದು ಅದ್ಭುತವಾಗಿದೆ, ನಿಮಗೆ ಧನ್ಯವಾದಗಳು. ಈ ನಿಮ್ಮ ಹಾಡು ಬಿಡುಗಡೆ ಆದಾಗ ನನಗನ್ಸಿದ್ದು ಒಂದು 20 ವರ್ಷ ಮೊದಲೇ ನಾನು ಇದರಲ್ಲಿ ಪಾತ್ರ ಮಾಡಬೇಕಾಗಿತ್ತು ಅಂತ. ಸೊ ಇಷ್ಟು ಹೇಳ್ತಾ, ಸಿನಿಮಾ ತುಂಬ ಒಂದಂತೂ ನಿಮಗೆ ಕಾನ್ಫಿಡೆಂಟಾಗಿ ಹೇಳಬಲ್ಲೆ, ಮಾಧ್ಯಮದವ್ರಿಗೆ, ನಿಮಗೆ ಸಿನಿಮಾ ಇಷ್ಟ ಆಗಲಿಲ್ಲ ಅಂತ ಅಂದರೆ ಯಾವುದೇ ಮುಲಾಜಿಲ್ದಂಗೆ ಇಡೀ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಯಾರೂ ರಿವ್ಯೂ ಮಾಡಿರಬಾರ್ದು, ಹಂಗೆ ಮಾಡಿ. ಇಷ್ಟ ಆಗಲಿಲ್ಲ ಅಂದರೆ, ಇಷ್ಟ ಆದರೆ ಅದ್ರ 100 ಪಟ್ಟು ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ ಅನ್ನುವ ಕಾನ್ಫಿಡೆನ್ಸ್ ಮೇಲೆ ಹೇಳ್ತಾ ಇರೋದು. ಇಷ್ಟು ಹೇಳ್ತೀನಿ ಅಷ್ಟೇ. Thank you.
ಪ್ರಶ್ನೆಗಳಿದೆ sir.
ಇಲ್ಲ, ಯಾಕೆಂದರೆ ನಾವೆಲ್ಲ ಒಂಚೂರು ನಾಟಕದಿಂದ ಬಂದವರಾದ್ರಿಂದ, ಆಮೇಲೆ ಡೈರೆಕ್ಟರ್ ಬೇಸಿಕಲಿ ಅದೇ ಭಾಗದವರಾದ್ರಿಂದ, ಮತ್ತು ನಮ್ಮ ರಿಲೇಟಿವ್ ಆನೇಕಲ್ ಕಡೆ ಎಲ್ಲ ಇರೋದ್ರಿಂದ ಅಲ್ಲಿ ನೆಂಟರ ಮನೆಗೆ ಹೋದಾಗ ಸ್ವಲ್ಪ ಕೇಳ್ತಿದ್ದರಿಂದ ಅಷ್ಟು ಕಷ್ಟ ಅಂತ ಏನು ಅನ್ನಿಸ್ಲಿಲ್ಲ. ತಪ್ಪಾದಾಗ ಹೇಳ್ತಿದ್ರು, ಅದಂಗಲ್ಲ ಪೂ ಹಿಂಗ ಹೇಳಿದ್ರು ಅಂತ ಹೇಳ್ಕೊಡ್ತಿದ್ರು. ಆಮೇಲೆ ರಘು ಸರ್ ಅವರು ಹೇಳೋದನ್ನ ಕೇಳಿಸ್ಕೊತಿದ್ರು. ಅವರು ಪಾವಗಡದ ಭಾಗ ಸ್ವಲ್ಪ ಸ್ಲ್ಯಾಂಗ್ ಹಂಗೆ ಇದೆ ಅವ್ರದ್ದು. ಸೊ ಅವರು ಎಲ್ಲ ನೋಡ್ಕೊಂಡು ಅಲ್ಲಲ್ಲೇ ಅಲ್ಲಲ್ಲೇ ನೋಡ್ಕೊಂಡು, ಆಮೇಲೆ ಮುನಿಯಪ್ಪ ಅವ್ರು ಇದ್ರು, ಅವರು ಫೋನಲ್ಲಿ ಮಾತಾಡುವಾಗ ಇಲ್ಲ ಬರ್ತೀನಿರಪ್ಪ ಇದು ಶೂಟಿಂಗ್ ಮುಗಿಸ್ಕೊಂಡು ಅಂತ ಹೇಳೋರು. ಸೊ ಇವೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸ್ವಲ್ಪ ಹಂಗಂಗೆ ಹಂಗಂಗೆ ಕ್ಯಾಚ್ ಹಾಕೊಂಡು ಮನೆಗೆ ಹೋದ್ಮೇಲೆ ಅವಾಗವಾಗ ರಿಪೀಟ್ ಆಗ್ತಾ ಇರ್ತದೆ. ಈಗ ಇದು ಟ್ರೇಲರ್ ನೋಡಿದ್ಮೇಲೆ ಒಂದೊಂದ್ಸತಿ ಯಾರಿಗಾದ್ರೂ ಫೋನ್ ಮಾಡಿ ಏನಪ್ಪ ಚೆನ್ನಾಗಿದ್ಯಾ, ಊಟಗಳಾದ್ವಾ ಅಂತ ಹಿಂಗೆ ಬರ್ತಾ ಇರ್ತದೆ. Thank you.
Thank you, thank you sir. ಇದಾದ್ಮೇಲೆ ರಂಗಾಯಣ ರಘು ಸರ್ ಮಾತನಾಡಿ ಆದ್ಮೇಲೆ ಒಂದು ನಿಮಿಷದಾದ್ರೂ ನಿಮ್ಮಿಬ್ರು ಸಂಭಾಷಣೆ ಈ ಸ್ಲ್ಯಾಂಗಲ್ಲಿ ನೋಡ್ಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೆ ನೀವು ಪ್ರಿಪೇರ್ ಆಗಲಿ ಅಂತ ಈಗಲೇ ಹೇಳ್ಬಿಟ್ಟೆ.